ಇಲ್ಲ, ಅದಕ್ಕೇನು ಶಾಂತಿ ಮಾಡಬಾರ್ದಾ?
ಇವಾಗೆಲ್ಲ ಕರ್ಪೂರ ಇದ.
ವರ್ದ್ನ ವರ್ದ್ನ.
ಈ ಕಡೆ ತಂದ್ಬಿಡ.
ಇರು ಇರು, ಹಾಕೋರು ಯಾರು?
ಹೋಗ್ಸೋಣ.
515ನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ಕೆಂಪೇಗೌಡರು ನಾಡಪ್ರಭು ಅಂತ ಹೇಳ್ಬಿಟ್ಟು ಕರೆಯಲ್ಪಡ್ತಾರೆ. ಯಾಕೆ ಅಂದರೆ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದಂತಹ ಒಬ್ಬ ಮಹಾನ್ ವ್ಯಕ್ತಿ ಇವರು. ಕೆಂಪೇ ನಂಜೇಗೌಡ ಮತ್ತು ಲಿಂಗಾಂಬ ಎಂಬಂತಹ ಒಬ್ಬ ದಂಪತಿಗಳಿಗೆ ಜನಿಸಿದಂತಹ 1510ರಲ್ಲಿ ಜನಿಸಿದಂತಹ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಇವರು ಉಡುಪಿ ಅನ್ಸುತ್ತೆ, ಉಡುಪಿ ಅಲ್ವಾ? ನೋಡ್ಕೊಂಡು ಬಂದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಮಹಾನ್ ವ್ಯಕ್ತಿ ಇವರು. ಅಚ್ಯುತರಾಯ ಅಂತ ಒಬ್ಬ ಅರಸರಿದ್ರು. ಆ ಅರಸರನ್ನ ಪರ್ಮಿಷನ್ ತಗೊಂಡು ಬೆಂಗಳೂರು ನಗರವನ್ನು ಒಂದು ನವನಿರ್ಮಾಣ ಮಾಡಿ ಒಂದು ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಅಂತ ಹೇಳಿಬಿಟ್ಟು ಇವರು ಬೆಂಗಳೂರನ್ನು ನಿರ್ಮಾಣ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಇವತ್ತಿನ ದಿನ ಅವ್ರನ್ನ ನೆನೆಸ್ಕೊಂಡು ನಾವು ಅವರನ್ನು ಸ್ಮರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೋರ್ಕೊಳ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು ಹೇಳುತ್ತಾ 515 ನಮ್ಮ ಕೆಜಿ 15 ನಮ್ಮ ಕೆಜಿಎಫ್ ಘಟಕದಲ್ಲಿ ಚೆನ್ನಾಗಿ ಮಾಡಬೇಕಂತ ಇದೇ ಮೊದಲನೇ ಬಾರಿಗೆ ನಮ್ಮ ಒಕ್ಕಲಿಗರು ಎಲ್ಲ ಸೇರಿ ಒಂದು ಎತ್ಕೊಂಡು, ಯಾಕಂದರೆ ನಾವು ರಿಟೈರ್ಮೆಂಟ್ ಆಗುವವರೆಗೂ ನಾವು ಮಾಡ್ಕೊಂಡು ಬಂದಿದ್ವಿ ರಾಮಚಂದ್ರ.
15.
ನಾವು ಈ ಸಲದಿಂದ ಅವ್ರು ಕಂಟಿನ್ಯೂ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಹಂಗೆ ಮುಂದುವರಿಸಲಿ ಅಂತ. ನಾಡಪ್ರಭು ಕೆಂಪೇಗೌಡರು ಒಬ್ಬರಿಗೆ ಸೀಮಿತವಾಗಿಲ್ಲ, ನಮ್ಮ ಕರ್ನಾಟಕ ಬೆಂದ ಕಾಳೂರು ಅಂತ ಬೆಂಗಳೂರಿಗೆ ಏನು ಹೆಸರು ವಾಸಿಯಾಗಿತ್ತೋ ಅದನ್ನು ಕಟ್ಟಬೇಕು ಅಂತ ಎಲ್ಲ ಕಟ್ಟು ಎಲ್ಲ ಜನಾಂಗದವರೆಗೂ ಒಂದು ಬೆಂಗಳೂರನ್ನು ಒಂದು ಮಾದರಿ ನಗರವನ್ನು ಆಗಿದೆ. ಅದೇ ಥರ ಅವರ ಇದು ತತ್ವ ಸಿದ್ಧಾಂತಗಳಲ್ಲಿ ನಾವು ನಡಿಬೇಕು ಅಂತ ನಮ್ಮ ಆಸೆ ಇದೆ. ಆದರೆ ಅದನ್ನು ಪೂರೈಸಲ್ಲ, ಅದನ್ನು ನೆರವೇರಿಸಲಿ ಅಂತ ನಾನು ನಾಳೆ ಏನು ನಿವೃತ್ತಿ ಅಂತ ಇದು ಅಂತ ಇದರಲ್ಲಿ ಒಂದು ಈ ಕೆಂಪೇಗೌಡರ ಜಯಂತಿ ಮಾಡಿ ಕೆಜಿಎಫ್ ಘಟಕದಿಂದ ನಾನು ನಿರ್ಗಮನ ಆಗ್ತಾ ಇದ್ದೀವಿ. ಅದೊಂದು ಹೆಮ್ಮೆಯ ವಿಷಯ. ಯಾಕೆಂದರೆ ಲಾಸ್ಟು ನಂದು ವರ್ಕಿಂಗ್ ಡೇಗೆ ಒಂದು ನಾಡಪ್ರಭು ಕೆಂಪೇಗೌಡರನ್ನ ಜಯಂತಿ ನಮ್ಮ ಘಟಕದಲ್ಲಿ ಮಾಡಿ ನಾವು ಮಾಡ್ತಾ ಇರೋದು ಒಂದು ಹೆಮ್ಮೆಯ ವಿಷಯ. ಯಾಕೆಂದರೆ ಇಷ್ಟು ವರ್ಷನೂ ಮಾಡ್ಕೊಂಡು ಬಂದಿದ್ದೀವಿ. ಲಾಸ್ಟ್ ಎಂಡಿಂಗಲ್ಲೂ ನಮಗೊಂದು ಅವಕಾಶ ಸಿಕ್ಕಿದೆ. ಯಾವುದೇ ಜಯಂತಿ ಸಿಕ್ಕಿಲ್ಲ ಅಂದ್ರೆ ಈ ಜಯಂತಿ ಸಿಕ್ಕಿದೆ. ನಾವು ಲಾಸ್ಟ್ ರಿಟೈರ್ಮೆಂಟೇ ಲಾಸ್ಟ್ ಅಂತ ಹೇಳಿದೆ ನಾನು ಭಾಷಣದಲ್ಲಿ. ಆದರೆ ಕೆಂಪೇಗೌಡ ಜಯಂತಿ ಮರ್ತು ಬಿಟ್ಟಿದ್ವು, ಇವತ್ತು ನಮಗೆ ಅವಕಾಶ ಸಿಕ್ಕಿದೆ. ಇದು ಹಂಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಎಲ್ಲ ಜನಾಂಗದವರು ಅಷ್ಟೇ, ಯಾವ ಜಯಂತಿ ಆಗಲಿ ಒಂದೇ ಒಳ್ಳೆ ರೀತಿಯಲ್ಲಿ ನಮ್ಮ ಕೆಜಿಎಫ್ ಘಟಕದಲ್ಲಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾವು ಈ ಜಯಂತಿ ದಿವಸ ಎಲ್ರಿಗೂ ಆಶಿಸುತ್ತಾ ನನ್ನ ಮಾತು ಮುಗಿಸ. ಜೈ ಜೈನ್, ಜೈ ಕರ್ನಾಟಕ.
ಬೃಹತ್ ಬೆಂಗಳೂರು ಆಗಿರೋದು. ಕೆಂಪೇಗೌಡ ಬಂದು ಮೂಲತಃ ತಮಿಳುನಾಡವರು, ಕಾಂಚೀಪುರಂ ಅವರವರು. ಅಲ್ಲಿ ಅವರ ಅಣ್ಣ ತಮ್ಮಂದರ ಗಲಾಟೆಯಿಂದ ಗಲಾಟೆಗೆ ತಾಳಲಾರದೆ ಬೆಂಗಳೂರಿಗೆ ಬಂದು ಯಲಹಂಕದಲ್ಲಿ ನೆಲೆಸಿ ಈ ಬೃಹತ್ ಬೆಂಗಳೂರಿಗೆ ನಿರ್ಮಾಪಕರೇ ಅವರು. ಅವರು ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣಯ್ಯ ಥರ ಹೇಳಿದ್ನೋ ಆ ಥರ ಕಷ್ಟಪಟ್ಟು ಎತ್ತಿನ ಗಾಡಿಯಲ್ಲಿ ಸೌದೆ ಅದು ಇದು ಓಡಿಸಿ ಈ ಬೆಂಗಳೂರನ್ನು ಕಟ್ಟಿದ್ದಾರೆ. ಇದಕ್ಕೋಸ್ಕರ ನಾವೆಲ್ಲ ಈ ದಿವಸ ಅವರ ಜಯಂತಿಯನ್ನು ಕೆಜಿಎಫ್ ಘಟಕದಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಅಷ್ಟೇ, ಯಾವುದೇ ಜಯಂತಿ ಆಗಲಿ ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ಒಟ್ಟಿಗೆ ಎಲ್ಲರೂ ಸೇರಿ ನಮ್ಮ ದೇಶವನ್ನು ಕಟ್ಟುವ ಥರ ನಮ್ಮ ರಾಜ್ಯದಲ್ಲಿ ಅಷ್ಟೇ, ನಮ್ಮ ಹಳ್ಳಿಯಲ್ಲಿ ಅಷ್ಟೇ, ನಮ್ಮ ಹೋಬಳಿಯಲ್ಲಿ ಅಷ್ಟೇ, ತಾಲೂಕಲ್ಲಿ ಅಷ್ಟೇ ಪ್ರತಿಯೊಬ್ಬರು ಕೈ ಜೋಡಿಸಿ ಒಳ್ಳೆಯ ಭಾವೈಕ್ಯತೆಯನ್ನು ಇಟ್ಕೊಂಡು ಈ ಕೆಂಪೇಗೌಡ ಜಯಂತಿ ಅಲ್ಲ, ವೇಮನ ಜಯಂತಿ, ಯಾವುದೇ ಜಯಂತಿ ಇರಲಿ ಮಾಡಬೇಕು. ಈ ಒಂದು ಜಯಂತಿಯನ್ನು ನಮ್ಮ ನಿರ್ವಾಹಕರಾದಂಥ ಕೆಂಪಣ್ಣವರು ಹೋದ ವರ್ಷ ಪ್ರಯತ್ನ ಮಾಡಿದ್ರು. ಆವಾಗಿಂದನೂ ನಡೀತಾ ಇದೆ, ಇನ್ನು ಮುಂದೇನೂ ನಡೀಲಿ. ನಾವು ನಿವೃತ್ತಿ ಆಗಿರುವಂಥವ್ರು, ನಮಗೂ ಆಹ್ವಾನ ಕೊಟ್ಟರೆ ಬರ್ತೀವಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಮ್ಮ ಕೆಜಿಎಫ್ ಘಟಕವನ್ನು ಅಭಿವೃದ್ಧಿ ಮಾಡಿ ಮತ್ತು ನಮ್ಮ ಸಂಸ್ಥೆಯ ಕೆಲಸನೂ ಚೆನ್ನಾಗಿ ಮಾಡಿ, ಯಾರು ಸೋಮಾರಿಗಳಾಗಬೇಡಿ, ಚೆನ್ನಾಗಿ ಡ್ಯೂಟಿಗಳು ಮಾಡಿ, ಸಂಸ್ಥೆಯನ್ನು ಚೆನ್ನಾಗಿ ಬೆಳೆಸಿ, ಚೆನ್ನಾಗಿ ನಾವೂ ಇರೋಣ ಅಂತೇಳಿ ನಾನು ಎರಡು ಮಾತನ್ನು ಹೇಳ್ತೀನಿ.